Hello friends, welcome to our YouTube channel. I hope ನೀವೆಲ್ಲರೂ ಕೂಡ ನಾನು ಮಾಡ್ತಾ ಇರುವಂಥ ಸುಪ್ರೀಂ ಕೋರ್ಟಿನ ಐತಿಹಾಸಿಕ ತೀರ್ಪುಗಳ ಬಗ್ಗೆ ಕ್ಲಾಸಸ್ಗಳನ್ನ ಎಂಜಾಯ್ ಮಾಡ್ತಿದ್ದೀರಾ ಅಂತ ಅನ್ಕೋತೀನಿ. ಬರೀ ಈ ಕ್ಲಾಸಸ್ಗಳನ್ನು ನೋಡೋದಲ್ಲ, ನೀವು ಇವುಗಳನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು, ನಿಮ್ಮೊಳಗೆ ನೀವೇ ಪ್ರಶ್ನೆ ಮಾಡ್ಕೋಬೇಕು ಆ್ಯಂಡ್ ಪ್ರಶ್ನೆ ಮಾಡ್ಕೊಳ್ಳೋದ್ರ ಮೂಲಕ ಇವುಗಳನ್ನು ಅರ್ಥ ಮಾಡ್ಕೋಬೇಕು. ಸೊ that ನಾಳೆ ಯಾವುದೇ ಎಕ್ಸಾಮ್ಸ್ಗಳಲ್ಲಿ, ಕೇಂದ್ರ ಸರ್ಕಾರದೇ ಆಗಿರ್ಬೋದು, ರಾಜ್ಯ ಸರ್ಕಾರದೇ ಆಗಿರ್ಬೋದು, ಆ ಎಕ್ಸಾಮ್ಸ್ಗಳಲ್ಲಿ ಈ ಪ್ರಶ್ನೆ ಬಂದಾಗ ನೀವು ಹೆಂಗೆ ಆನ್ಸರ್ ಮಾಡ್ತೀರಿ ಅಂತ ವಿಜುವಲೈಸೇಷನ್ ಕೂಡ ಮಾಡಬೇಕು. ಇಂದಿರಾ ಸಾಹನಿ ಪ್ರಕರಣ 1992 ಯಾರೂ ಕೂಡ ಮರೀಲಿಕ್ಕೆ ಆಗದೆ ಇರುವಂಥದ್ದು. ಭಾರತದ ಒಂದು ಮೀಸಲಾತಿ ವ್ಯವಸ್ಥೆಯೊಳಗೆ ಹೊಸ ಇತಿಹಾಸವನ್ನು ಬರೆದಂಥ ಒಂದು ಪ್ರಕರಣ ಇದು ಆಗಿದೆ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತೀರಿ, ಇದನ್ನು ನೋಡೋಕ್ಕಿಂತ ಮುಂಚೆ ಮಂಡಲ್ ಕಮಿಷನ್ ಮೇಲೆ ವಿಡಿಯೋನ ಮಾಡಿದ್ದೀನಿ. ಸೊ ನಿಮ್ಮ ಮಂಡಲ್ ಕಮಿಷನ್ ಮತ್ತು ಆ ಒಂದು ಸಂದರ್ಭದೊಳಗೆ ದೇಶದೊಳಗಿರುವಂಥ ಒಂದು ಮೊಹಲ್ ಅಥವಾ ಎನ್ವೈರ್ನ್ಮೆಂಟ್ ಬಗ್ಗೆ ನೀವು ಅರ್ಥ ಮಾಡಿಕೊಂಡ್ರೆ ಇಂದಿರಾ ಸಾಹನಿ ಕೇಸ್ ತುಂಬ ಚೆನ್ನಾಗಿ ನಿಮಗೆ ಅರ್ಥ ಆಗುತ್ತೆ. ಒಳ ಮೀಸಲಾತಿ ವಿಷಯ ಬಂದಾಗಿರ್ಬೋದು, ಮಹಿಳಾ ಮೀಸಲಾತಿ ವಿಷಯ ಬಂದಾಗಿರ್ಬೋದು, EWS ಮೀಸಲಾತಿ ವಿಷಯ ಬಂದಾಗಿರ್ಬೋದು, ಯಾವತ್ತೂ ಕೂಡ ಇಂದಿರಾ ಸಾಹನಿ ಕೇಸ್ ಚರ್ಚೆ ಒಳಗಿರ್ತದೆ. ಹಂಗಂದ್ರೆ ಬರ್ರಿ, ಯಾರಿವರು ಇಂದಿರಾ ಸಾಹನಿ ಕೇಸ್, ಇಂದಿರಾ ಸಾಹನಿ ಅಂದರೆ ಯಾರಿವರು ಅನ್ನೋದನ್ನು ಡೀಟೇಲ್ ಆಗಿ ತಿಳ್ಕೊಳ್ಳೋಣ ಗೈಸ್. ಆ್ಯಂಡ್ ಇದಕ್ಕೆ ನಿಮಗೆ ಬ್ಯಾಕ್ಗ್ರೌಂಡ್ ಮೂಲಕನೇ ನಾನು ಹೇಳ್ತೀನಿ. ಯಟ್ ಅಗೇನ್ ನಾವು ಒಂದು ಸುಪ್ರೀಂ ಕೋರ್ಟ್ನ ಐತಿಹಾಸಿಕ ನಿರ್ಧಾರವನ್ನು, ಸೊ ಡಿಸಿಷನನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. So make a note of all these points. Indira Sawhney ಪ್ರಕರಣ 1992 ಬ್ಯಾಕ್ಗ್ರೌಂಡ್ ಏನು, ಯಾಕೆ ಈ ಕೇಸ್ ಬಂತು ಅನ್ನೋದನ್ನು ನಾವು ನೋಡೋದಾದರೆ, ಹಿನ್ನೆಲೆಯನ್ನು ನೋಡೋದಾದರೆ, 1979ರಲ್ಲಿ ನಾನು ನನ್ನ ಹಿಂದಿನ ವಿಡಿಯೋದೊಳಗೆ ಮೆನ್ಷನ್ ಮಾಡಿದ್ದೀನಿ. ಆಮೇಲೆ ಹಿಂದಿನ ವಿಡಿಯೋನ ನಾವು ಒಂದೇ ನೋಡಿಬಿಡಬೇಡ್ರಿ. ಶಹಾಬಾನು ಕೇಸ್ ಆಗಿರ್ಬೋದು, ಕೇಶವಾನಂದ ಭಾರತಿ ಕೇಸ್ ಆಗಿರ್ಬೋದು, ಬೇರುಬೇರಿ ಕೇಸ್ ಆಗಿರ್ಬೋದು, ಓಕೆ, ಪುಟ್ಟಸ್ವಾಮಿ ಕೇಸ್ ಆಗಿರ್ಬೋದು, ವೆರಿ ವೆರಿ ಇಂಪಾರ್ಟೆಂಟ್ ಕೇಸ್, ಅದನ್ನು ಕೂಡ ಡಿಸ್ಕಸ್ ಮಾಡಿದ್ದೀನಿ. ಜಜ್ಮೆಂಟ್ಸ್, ಈ ಹಿಸ್ಟಾರಿಕಲ್ ಜಜ್ಮೆಂಟ್ ಅಂತಲೇ ಸಪ್ರೇಟ್ ಒಂದು ಫೋಲ್ಡರ್ ಮಾಡಿದ್ದೀನಿ. ಸೊ ಅದನ್ನು ನೋಡ್ರಿ, ನಿಮಗಿಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಒಂದಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡ್ರಿ. 1979ರಲ್ಲಿ ಜನತಾ ಪಕ್ಷ ಅಂದಿನ ಪ್ರಧಾನಿಯಾದಂಥ ಮೊರಾರ್ಜಿ ದೇಸಾಯಿ ಅವರು ನೋಡಿ, 1950ಯಿಂದಾನೇ ನಮ್ಮ ದೇಶದೊಳಗೆ SC ಮತ್ತು ST ಅವರಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತ ಸಂವಿಧಾನದೊಳಗೂ ಇತ್ತು, ಅದು ಜಾರಿಗೆ ಬಂದಿತ್ತು. ಆದರೆ SC ST ಅವ್ರನ್ನ ಬಿಟ್ಟು ಮತ್ತೆ ಹಿಂದುಳಿದ ವರ್ಗಗಳು OBC other backward classes ಅಂತಾನೂ ಇದ್ದಾವೆ, ಇವರು ಕೂಡ ಹಿಂದುಳಿದಿದ್ದಾರೆ, ಇವ್ರಿಗೂ ಮೀಸಲಾತಿಯನ್ನು ಕೊಡಬೇಕು ಅನ್ನುವಂಥ ಕೂಗು ಸ್ವತಂತ್ರ ಬಂದಾಗಿನಿಂದ ಇತ್ತು. 1953ರಲ್ಲಿ ಕಾಕಾ ಸಾಹೇಬ್ ಕಾಲ್ಕೇರ್ ಅವರ ಅಧ್ಯಕ್ಷತೆಯಲ್ಲಿ ಮೊದಲ ಹಿಂದುಳಿದ ಆಯೋಗವನ್ನು ರಚನೆ ಮಾಡಲಾಯಿತು. ನಂತರ 1979ರಲ್ಲಿ BP Mandal ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಎರಡನೆಯ ಹಿಂದುಳಿದ ಆಯೋಗವನ್ನು ನೇಮಕ ಮಾಡಲಾಯಿತು ಗೈಸ್. ಇದರ ಅಧ್ಯಕ್ಷತೆ BP Mandal ಅವರು ವಹಿಸಿದ್ರು. ಇವರು ಫಾರ್ಮರ್ ಬಿಹಾರದ ರಾಜ್ಯದ ಚೀಫ್ ಮಿನಿಸ್ಟರ್ ಕೂಡ ಆಗಿದ್ರು. ಓಕೆ, ಸೊ ಮಂಡಲ್ ಕಮಿಷನ್ ರಚನೆ ಆಯಿತು. ಈ ಆಯೋಗದ ಉದ್ದೇಶವು ಸಾಮಾಜಿಕ ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳು OBCs other backward ಕ್ಲಾಸಸ್ಗಳನ್ನ ಗುರುತಿಸುವುದು ಮತ್ತು ಅವರಿಗೆ ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿಯನ್ನು ನೀಡುವ ಶಿಫಾರಸನ್ನು ನೀಡುವುದಾಗಿತ್ತು. ಸೊ ಇವರಿಗೆ ಎಷ್ಟು ಪರ್ಸೆಂಟ್ ಮೀಸಲಾತಿ ನೀಡಬೇಕು, ಎಷ್ಟು ಹಿಂದುಳಿದಾರ, ಏನು ಅವಶ್ಯಕತೆ ಇದೆ ಅಂತ ಅವರ ಬಗ್ಗೆ ಓಕೆ ಮೀಸಲಾತಿ ಎಷ್ಟು ಬೇಕು ಅನ್ನೋದನ್ನು ಶಿಫಾರಸು ಮಾಡುವ ಜವಾಬ್ದಾರಿ ಇವ್ರ ಮೇಲೆ ಇತ್ತು. ಮಂಡಲ್ ಆಯೋಗ 1980ರಲ್ಲಿ 1980ರಲ್ಲಿ ತನ್ನ ವರದಿಯನ್ನು ಸಲ್ಲಿಸ್ತದೆ. OBCಗಳಿಗೆ ಕೇಂದ್ರ ಸರ್ಕಾರದ ಉದ್ಯೋಗದಲ್ಲಿ 27% ಮೀಸಲಾತಿಯನ್ನು ನೀಡಬೇಕು ಅಂತ ಶಿಫಾರಸು ಮಾಡ್ತದೆ. ಯಾಕೆ ಅದು ಹಂಗೆ ಹೇಳ್ತದಂದ್ರೆ ಭಾರತದಲ್ಲಿನ 52%, 52% caste in India belongs to OBC. ಆದ್ದರಿಂದನೇ OBCಗಳಿಗೆ ಮೀಸಲಾತಿಯನ್ನು ಕೊಡಲೇಬೇಕು ಅಂತ ಈ ಒಂದು ಮಂಡಲ್ ಕಮಿಷನ್ ಹೇಳ್ತು. ಆದರೆ ಈ ಶಿಫಾರಸು ತಕ್ಷಣ ಜಾರಿಯಾಗಿರಲಿಲ್ಲ. 1990ರಲ್ಲಿ ಪ್ರಧಾನಮಂತ್ರಿ VP Singh ಸರ್ಕಾರವು ಅದನ್ನು ಜಾರಿಗೆ ತರುವ ನಿರ್ಧಾರವನ್ನು ಪ್ರಕಟಿಸಿತ್ತು. ಓಕೆ, ಸೊ ತರ್ತೀವಿ ಅಂತ ಹೇಳ್ತು 1990ರಲ್ಲಿ. ಈ ನಿರ್ಧಾರಕ್ಕೆ ವಿರೋಧವಾಗಿ ದೇಶಾದ್ಯಂತ ಪ್ರತಿಭಟನೆಗಳು ನಡೆದವು. ಆತ್ಮಹತ್ಯೆಗಳು ಕೂಡ, ಅದು ವಿದ್ಯಾರ್ಥಿಗಳು ಆತ್ಮಹತ್ಯೆಯನ್ನು ಮಾಡಿಕೊಂಡ್ರು. ಕಾನೂನು ಹೋರಾಟಗಾರರು ಕೂಡ ಕಾನೂನಿನ ಹೋರಾಟವನ್ನು ಪ್ರಾರಂಭ ಮಾಡಿದರು. ನಂತರ ಎಷ್ಟು ದೇಶದೊಳಗೆ ಇದು ಹೆಂಗೆ ಒಂದು ಹೆಚ್ಚಿಗೆ ಚರ್ಚಿತವಾದಂಥ ವಿಷಯ ಆಯಿತೋ, ಇದು ಸುಪ್ರೀಂ ಕೋರ್ಟಿಗೆ ಹೋಯಿತು. ಈ ವಿಷಯ ಸುಪ್ರೀಂ ಕೋರ್ಟ್ ಮೆಟ್ಲೇ ಇರುತ್ತೆ. ಸೊ ಈ ಮೀಸಲಾತಿ ಕ್ರಮವನ್ನು ಪ್ರಶ್ನಿಸಿ, ಓಕೆ, ಈ ಮೀಸಲಾತಿಯನ್ನು ಕ್ರಮವನ್ನು ಪ್ರಶ್ನಿಸಿ ಹಲವು ಅರ್ಜಿದಾರರು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣವನ್ನು ಹಾಕ್ತಾರೆ. Indra Sawhney and others versus Union of India case 1992 ಎಂಬ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು, it means what guys? PIL, public interest litigation. ನನಗೆ ಆನ್ಸರ್ ಮಾಡ್ರಿ, PIL ಹಾಕುವುದನ್ನು, ಈ ವ್ಯವಸ್ಥೆಯನ್ನು ಯಾವ ದೇಶದಿಂದ ನಾವು ತೆಗೆದುಕೊಂಡಿದ್ದೇವೆ? ಕಮೆಂಟ್ ಬಾಕ್ಸ್ ಒಳಗೆ ಆನ್ಸರ್ ಮಾಡ್ರಿ.
ಈ PIL ಅನ್ನು ಸಲ್ಲಿಕೆ ಮಾಡ್ತಾರೆ. ಹಂಗಂದ್ರೆ ಯಾರು ಇವರು ಇಂದಿರಾ ಸಾಹನಿ? ಇವ್ರಿಗೆ ಯಾಕೆ ಬೇಕಾಗಿತ್ತು ಅಂದರೆ, ಸೊ ಈ ಅರ್ಜಿಯನ್ನು PIL ಅನ್ನು ಸಬ್ಮಿಟ್ ಮಾಡಿರುವಂಥ ಅರ್ಜಿದಾರೆ ಅಂದರೆ ಇದರೊಳಗೆ ಮುಖ್ಯವಾದಂಥ ಅರ್ಜಿದಾರರು ಇವರಾಗಿದ್ದರು. ಇನ್ಫ್ಯಾಕ್ಟ್ PIL ಅಂದರೆ public interest litigation. For example, ನನಗೇನಾದರೂ ಸಮಸ್ಯೆ ಆಗ್ತಾ ಇದೆ ಈ ದೇಶದೊಳಗೆ ಅಂದರೆ ನನ್ನ ಪರವಾಗಿ ನೀವು ಕೂಡ ಸುಪ್ರೀಂ ಕೋರ್ಟ್ನಲ್ಲಿಗೆ ಕೇಸ್ ಹಾಕುವಂಥ ಒಂದು ವ್ಯವಸ್ಥೆ. ಇದಕ್ಕೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅಂತ ಕರಿತೀವಿ ಗೈಸ್. ಓಕೆ, ಪತ್ರಕರ್ತೆ ಆಗಿದ್ರು ಇಂದಿರಾ ಸಾಹನಿ, ಒಬ್ಬ ಪತ್ರಕರ್ತೆ ಆಗಿದ್ರು ಹಾಗೂ ಸಾಮಾಜಿಕ ಹೋರಾಟಗಾರ್ತಿ ಆಗಿದ್ರು. ಸೊ ಈ ಪ್ರಕರಣವನ್ನು ವಿಚಾರಿಸಲಿಕ್ಕೆ ಸುಪ್ರೀಂ ಕೋರ್ಟ್ನ 9 ನ್ಯಾಯಾಧೀಶರ ಸಂವಿಧಾನ ಪೀಠವನ್ನು ನೇಮಕ ಮಾಡಲಾಗುತ್ತೆ. How many judges were appointed? 9 judges were appointed. ಈ ವಿಷಯವನ್ನು ಚರ್ಚೆ ಮಾಡಲಿಕ್ಕೆ 9 ಜನ ಜಡ್ಜಸ್ಗಳ ನ್ಯಾಯಾಧೀಶರ ಪೀಠವೊಂದನ್ನು ನೇಮಕ ಮಾಡಲಾಗುತ್ತೆ. ಇಲ್ಲಿ ಮುಖ್ಯ ಪ್ರಶ್ನೆ ಏನಾಗಿತ್ತು ಅಂದರೆ, ಮೇಜರ್ ಕಾನ್ಸ್ಟಿಟ್ಯೂಷನಲ್ ಇಶ್ಯೂಸ್ ಏನಿತ್ತು ಅಂದರೆ, ಒಂದನೇದು ಮೀಸಲಾತಿ ನೀಡುವುದು ಸಂವಿಧಾನದ ಕಲಂ 16 sub clause 4, very ಇಂಪಾರ್ಟೆಂಟಾ. So okay, article 16 sub clause 4 ಅಡಿಯಲ್ಲಿ ಮಾನ್ಯವೇ? ಮೀಸಲಾತಿ ಯಾವ ಕಾರಣಕ್ಕಾಗಿ? ಅಶಕ್ಯರನ್ನ ಶಕ್ಯ ಮಾಡಲು, ಹಿಂದುಳಿದವರನ್ನ ಮುಂದೆ ತರುವ ಉದ್ದೇಶದಿಂದ ಮೀಸಲಾತಿಯನ್ನು ಕೊಡಬಹುದು. ಅಂದರೆ ಅನ್ಈಕ್ವಲ್ ಇದ್ದವರನ್ನ ಈಕ್ವಲ್ ಆಗಿ ಮಾಡಲಿಕ್ಕೆ ಮೀಸಲಾತಿ ಅವಶ್ಯಕತೆ ಇದೆಯೇ ಅನ್ನೋದು ಇದರೊಳಗೆ ಬರುತ್ತೆ ಗೈಸ್. ಮೀಸಲಾತಿ ಪ್ರಮಾಣ ಎಷ್ಟು ಇರಬೇಕು? ಇಲ್ಲೂ ಕೂಡ ಕ್ವಶನ್ ಬಂತು. ಮೀಸಲಾತಿ ಕೊಡ್ಕೋತ ಕೊಡ್ಕೋತ ಯಾರ್ಯಾರು ಬೇಡ್ತಾರೋ ಅವ್ರಿಗೆ ಕೊಡ್ಕೋತ ಹೊಂಟ್ರ ಇನ್ನು ಎಷ್ಟು ಕೊಡ್ಬೇಕು ಮೀಸಲಾತಿ? That is also dangerous. ಅದು ಮಿತಿ ಮೀರುವಂತಾಗಿದೆಯೇ? ಆಲ್ರೆಡಿ SC STಗೆ ಮೀಸಲಾತಿ ಕೊಟ್ಟಿದ್ದಾರೆ, ಇನ್ನು OBCಗೂ ಕೊಟ್ಟರೆ ಇದು ಮಿತಿ ಮೀರುವಂತಾಗ್ತದೆ. ಇವೆಲ್ಲ ಚರ್ಚೆ ಆಗಬೇಕಲ್ವಾ? ಇವತ್ತು ಕೂಡ ನಮ್ಮ ದೇಶದೊಳಗೆ ಭಾಳ ಜನ ಮೀಸಲಾತಿ ವಿಷಯಕ್ಕೆ ಬಂದಾಗ ಪರ ಮತ್ತು ವಿರೋಧದ ವಾದಗಳನ್ನು ಜನ ಹೊಂದಿದ್ದಾರೆ ಗೈಸ್. ಬ್ಯಾಕ್ವರ್ಡ್ ಕ್ಲಾಸಸ್ನ ನಿರ್ಣಯದ ಮಾನದಂಡ ಯಾವುದು? ಯಾವ ಆಧಾರದ ಮೇಲೆ ಒಂದು ಕ್ಯಾಟಗರಿಯವರು ಬ್ಯಾಕ್ವರ್ಡ್ ಆಗಿದ್ದಾರೆ ಅಂದರೆ ಯಾವ ಆಧಾರದ ಮೇಲೆ ಹೇಳ್ತೀರಿ ಅವರು ಇನ್ನೂ ಹಿಂದುಳಿದಿದ್ದಾರೆ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಇಲ್ಲಿ ಉದ್ಭವವಾಯಿತು. ಜಾತಿ ಆಧಾರಿತವೋ ಅಥವಾ ಆರ್ಥಿಕ ಆಧಾರಿತವೋ? ಜಾತಿ ಆಧಾರದ ಮೇಲೆ ಇವ್ರನ್ನ ಬ್ಯಾಕ್ವರ್ಡ್ ಅಂತ ನಿರ್ಣಯ ಮಾಡಬೇಕು, ಆರ್ಥಿಕತೆ ಆಧಾರದ ಮೇಲೆ ನಿರ್ಣಯ ಮಾಡಬೇಕು, ಶೈಕ್ಷಣಿಕ ಒಂದು ಇತಿಹಾಸದ ಮೇಲೆ ನಿರ್ಣಯ ಮಾಡಬೇಕು ಅನ್ನುವಂಥ ಪ್ರಶ್ನೆ ಹುಟ್ಟಿತು. ಸಾಮಾನ್ಯ ವರ್ಗದವರಿಗೂ ಆರ್ಥಿಕ ಆಧಾರಿತ ಮೀಸಲಾತಿಯನ್ನು ನೀಡಬಹುದೇ ಅನ್ನುವಂಥ ಪ್ರಶ್ನೆ ಉದ್ಭವ ಆಯಿತು. ಬ್ಯಾಕ್ವರ್ಡ್ ಕ್ಲಾಸ್ಗಳೊಳಗೆ ಹೆಚ್ಚು ಹಿಂದುಳಿದವರು ಅಂದರೆ ಬ್ಯಾಕ್ವರ್ಡ್ ಕ್ಲಾಸ್ ಒಳಗೆ ಮೋಸ್ಟ್ ಬ್ಯಾಕ್ವರ್ಡ್ ಮತ್ತು ಮುಂದುವರಿದವರು ಕ್ರಿಮಿ ಲೇಯರ್ಗೆ ಕ್ರಿಮಿ ಲೇಯರ್ ಒಳಗಡೆ ಬರಬಹುದೇ ಅನ್ನುವಂಥ ಪ್ರಶ್ನೆ ಕೂಡ ಈಗ ಪ್ರಾರಂಭ ಆಗಿತ್ತು ಗೈಸ್. ಈವನ್ ಭಾಳ ಜನ ಹೇಳ್ತಾರೆ ಆಲ್ಮೋಸ್ಟ್ ಈ ಒಂದು ಪ್ರಕರಣ ಬಂದು ಇಷ್ಟು ವರ್ಷ ಆಯಿತು, ಇದರ ಇನ್ನೂ ಇದನ್ನು ಹೆಚ್ಚಿಗೆ ಮಾಡಬೇಕು, ಕಡಿಮೆ ಮಾಡಬೇಕು, ಈ ಒಂದು ಮೀಸಲಾತಿ ಪ್ರಮಾಣವನ್ನು ವರ್ಷದಿಂದ ವರ್ಷಕ್ಕೆ ಚುನಾವಣೆಗಳು ಬಂದಾಗಲೆಲ್ಲ ಹೊಸ ಹೊಸ ಜಾತಿಗಳನ್ನು OBC ಕ್ಯಾಟಗರಿಗೆ ಆ್ಯಡ್ ಮಾಡ್ತಾನೇ ಹೋಗ್ತಿದ್ದಾರೆ. ಬಹುತೇಕ ರಾಜ್ಯಗಳಲ್ಲಿ ನಮ್ಮ ಜಾತಿನ OBCಗೆ ಆ್ಯಡ್ ಮಾಡ್ರಿ ಅಂತ ಬಹಳಷ್ಟು ಬೇಡಿಕೆಗಳಿದ್ದಾವೆ. ಹೀಗೆ ಆ್ಯಡ್ ಮಾಡ್ಕೋತ ಹೋದರೆ, ಮೀಸಲಾತಿ ಕೊಡ್ತಾ ಹೋದರೆ ದೇಶ ಹೆಂಗೆ ಅಭಿವೃದ್ಧಿ ಆಗುತ್ತೆ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಇದೆ. ಇದು ಆದ ನಂತರ ಸುಪ್ರೀಂ ಕೋರ್ಟಿನ ತೀರ್ಪು ಏನು ಬಂದಿದ್ದು ಅಂದರೆ ನವೆಂಬರ್ 16, 1992 ಈ ಒಂದು ತೀರ್ಪು ಬಂದಿದ್ದು. ನವೆಂಬರ್ 16 ರಂದೇ ನಾನು ಈ ಒಂದು ವಿಡಿಯೋ 2025 ರಂದು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಓಕೆ, ಸೊ ವಿಶೇಷತೆ ಏನು, ಏನು ಬದಲಾಗಿದೆ ಈ ದೇಶದೊಳಗೆ, ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನು ಹೇಳ್ರಿ. ಬೆಂಚ್ ಸ್ಟ್ರೆಂತ್ ಎಷ್ಟಿತ್ತು ಅಂದರೆ 9 ಜನ ನ್ಯಾಯಾಧೀಶರಿದ್ದರು. Chief justice M.H. Kania, okay, so ಇವರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇದ್ದರು. ಸುಪ್ರೀಂ ಕೋರ್ಟ್ ಬಹುಮತ 6-3 ಕೆಳಗಿನ ನಿರ್ಣಯ ನೀಡಿತು. ಕಲಂ 16 sub clause 4 reservation in public employment ಮಾನ್ಯ ಮತ್ತು ಸಂವಿಧಾನಬದ್ಧ ಪ್ರಾವಿಷನ್ ಆಗಿದೆ ಅಂತ ಹೇಳ್ತು. ಎಸ್, ಈ ಒಂದು ಕಲಮಿನ ಅಡಿಯಲ್ಲಿ ಮೀಸಲಾತಿಯನ್ನು ನೀಡಬಹುದು ಅಂತ ಸುಪ್ರೀಂ ಕೋರ್ಟ್ ಹೇಳ್ತು. ಸರ್ಕಾರವು ಸಾಮಾಜಿಕ, ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಯನ್ನು ನೀಡಬಹುದು, ನೀಡುವ ಅಧಿಕಾರ ಸರ್ಕಾರಕ್ಕಿದೆ ಅಂತ ಕೂಡ ಹೇಳ್ತು. ಒಟ್ಟು ಮೀಸಲಾತಿಯನ್ನು ಮಿತಿಯನ್ನು very very important, Karnataka, Tamil Nadu, Bihar, Kerala and Telangana ಈ ಎಲ್ಲ ರಾಜ್ಯಗಳು ಏನು ಮಾಡ್ಯಾವು ಅಂದ್ರೆ ಒಟ್ಟು ಮೀಸಲಾತಿ ಪ್ರಮಾಣ 50% ಮೀರಬಾರದು. ಓಕೆ ನೋಡ್ರಾ, so SC 15%, ST 7.5%, OBC 27%, so ಹಿಂಗೆ 49.5%. ಇದು ಹೋಗಿ ಯಾವತ್ತು 50% ಮೀರಬಾರ್ದು ಅಂಥೇಳಿ ಇಂದಿರಾ ಸಾಹನಿ ಕೇಸ್ ಒಳಗೆ ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ ಹೇಳಿದ್ದನ್ನು ಕಾಣ್ತೀವಿ. ಇದ್ರ ಮೇಲೆ 5 ಸ್ಟಾರ್ ಮಾರ್ಕ್ ಹಾಕೊಡ್ರಿ ಪಾಯಿಂಟ್ ಮೇಲೆ, 50% ಕ್ರಾಸ್ ಆಗಬಾರ್ದು. ಕರ್ನಾಟಕದೊಳಗೆ ಮೊನ್ನೆ ಕೊಟ್ಟಂಥ ಒಳ ಮೀಸಲಾತಿಯಿಂದಾಗಿ 56%ಗೆ ರೀಚ್ ಆಗಿದೆ. ತೆಲಂಗಾಣ ಒಳಗೆ OBC ಈ ಒಂದು ಕ್ಯಾಟಗರಿ ಅವರಿಗೆ 42% ಮೀಸಲಾತಿಯನ್ನು ಕೊಟ್ಟಿದ್ದಾರೆ ಅವರು, ಮೊನ್ನೆ ಅನೌನ್ಸ್ ಮಾಡಿದ್ದಾರೆ. ಈಗ 27% ಏನಿತ್ತಲ್ಲ ಅದನ್ನು ಒಯ್ದು 42% ಯಾಕೆ ಕೊಟ್ಟಿದ್ದಾರೆ? Because OBC ಕಾಸ್ಟ್ನವರೇ ಅತಿ ಹೆಚ್ಚು ವೋಟರ್ಸ್ ಇದ್ದಾರೆ ಆಂಧ್ರದೊಳಗೆ. That's why they are giving it guys. Okay, 50% ಕ್ಯಾಪನ್ನು ಬಹುತೇಕ ರಾಜ್ಯಗಳು ವೈಲೇಟ್ ಮಾಡಿದವೆ. ಈಗ ಒಂದು ದೊಡ್ಡ ಪ್ರಶ್ನೆ ಏನು ಅಂದರೆ, ಯಾಕೆ ಸುಪ್ರೀಂ ಕೋರ್ಟ್ ಸುಮ್ ಕೂತೈತಿ ಅನ್ನುವಂಥದ್ದೇ ಪ್ರಶ್ನೆ, ಹೌದಾ? ತಮಿಳ್ನಾಡು 67%ಗೆ ಹೋಗೈತಿ ರಿಸರ್ವೇಷನ್. ಓಕೆ, ಬಹುತೇಕ ರಾಜ್ಯಗಳಲ್ಲಿ 50% ಕ್ರಾಸ್ ಆಗೈತಿ. ಈವನ್ ಮರಾಠ ಗೂ ಕೂಡ ಮಹಾರಾಷ್ಟ್ರದೊಳಗೆ ಮೊನ್ನೆ ರಿಸರ್ವೇಷನ್ ಅನೌನ್ಸ್ ಮಾಡಿದ್ದಾರೆ. ಆ್ಯಂಡ್ ಇದು 50% ಕ್ರಾಸ್ ಆಗಬಾರ್ದು ಅಂತ ಇಂದಿರಾ ಸಾಹನಿ ಕೇಸ್ ಒಳಗೆ ಹೇಳೈತಿ. ಇದು most important point. Okay, creamy layer ಅನ್ನುವಂಥ ಹೊಸ ಕಾನ್ಸೆಪ್ಟ್ ಬಂತು. ಕ್ರಿಮಿ ಲೇಯರ್, ಕೆನೆಯ ಪದರ ಅಂತ ಕನ್ನಡದೊಳಗೆ ಕರಿತೀರಿ. ಯಾರಿಗೆ ಕ್ರಿಮಿ ಲೇಯರ್ ಅಪ್ಲಿಕೇಬಲ್ ಆಗುತ್ತೆ ಅಂದರೆ OBC other backward class ಒಳಗೆ ಯಾರ್ದು ಫ್ಯಾಮಿಲಿ ಇನ್ಕಮ್ ಈಗಿಂದ 2025ರ ಕಾನೂನು ಹೇಳ್ತಾ ಇದ್ದೀನಿ, 8 ಲಕ್ಷ 7-8 ಲ್ಯಾಕ್ಕಿಂತನೂ ಹೆಚ್ಚಿಗೆ ಆದಾಯ ಇದ್ದರೆ, ಕೌಟುಂಬಿಕ ಆದಾಯ ಇತ್ತು ಅಂದರೆ ಅವರಿಗೆ OBC reservation apply ಆಗುವುದಿಲ್ಲ. ಓಕೆ, ಸೊ ಇವ್ರು ಎದಕ್ಕಂದ್ರೆ ಕ್ರಿಮಿ ಲೇಯರ್, ಬಡವ್ರು ಅದಾರ, ಬಡವ್ರೊಳಗೆ ಇವ್ರು ಶ್ರೀಮಂತರದಾರ. ಹಾಲಿನ ಮೇಲೆ ಹೆಂಗೆ ಕೆನೆ ಪದರ ಬಂದಿರ್ತೈತ್ಲ, ಸೊ ಕೆನೆ ಪದರ ಅಂದ್ರೇನು, ಗಟ್ಟಿ ಇದ್ದವ್ರು ಅವರೆಲ್ಲ, ಅವ್ರಿಗೆ ಇದು ಅಪ್ಲೈ ಆಗುವುದಿಲ್ಲ. ನೋಡ್ರಾ, 2025ರಾಗ ಐತ್ಲ ಈ ಕ್ರಿಮಿ ಲೇಯರ್ 8 ಲಕ್ಷ ಏನು ಸ್ಲ್ಯಾಬ್ ಇಟ್ಟಾರಲ್ಲ, ಇದನ್ನ ತೆಗೆದ ಅಟ್ಲೀಸ್ಟ್ ಒಂದು 10 ಲಕ್ಷರೇ ಮಾಡ್ರಿ ಅಂತ ಭಾಳ ಜನ ರಿಕ್ವೆಸ್ಟ್ ಮಾಡ್ಕೊಂಡಾರ. ಯಾಕಂದ್ರೆ ಕೇಂದ್ರ ಸರ್ಕಾರದ ಪೇ ಕಮಿಷನ್ಗಳು ಬಂದಾಗಲೆಲ್ಲ ಸ್ಯಾಲ್ರಿ ಹೈಕ್ ಆಗ್ತವೆ. ಸ್ಯಾಲ್ರಿ ಹೈಕ್ ಆಗಿ ಕೆಲವೊಂದಿಷ್ಟು ಜನರಿಗೆ ಈ ರಿಸರ್ವೇಷನ್ ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಭಾಳ ಜನ ಇಂಥವ್ರಿದ್ದಾರೆ ಗೈಸ್. ಇನ್ನು ಎಷ್ಟು ವರ್ಷ ರಿಸರ್ವೇಷನ್ ಮುಂದುವರಿಬೇಕು? Creamy layer even SC ಮತ್ತು ST ಅವ್ರಿಗೂ ಕೂಡ ಕ್ರಿಮಿ ಲೇಯರ್ ಅಪ್ಲೈ ಆಗಬೇಕು ಅಂತ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ sub classification of reservation judgment ಒಳಗೆ ಹೇಳಿದೆ. ನಾನು ಅದನ್ನು ಕೂಡ ಜಜ್ಮೆಂಟನ್ನು ನಿಮಗೆ ಮಾಡ್ತೀನಿ. ಓಕೆ, ಬಡವ್ರು ಯಾರಿದ್ದಾರೆ ಅವರು ಇರ್ರೆಸ್ಪೆಕ್ಟಿವ್ ಆಫ್ ಕಾಸ್ಟ್ ಮೀಸಲಾತಿ ಸಿಗಲಿ ಅನ್ನೋದೇ ಸುಪ್ರೀಂ ಕೋರ್ಟ್ ಉದ್ದೇಶ. ಇವನ್ ನಾನು ಹೇಳ್ತಾ ಇರೋದು ಉದ್ದೇಶನೇ. ಆರ್ಥಿಕ ಆಧಾರದ ಮೇಲೆ ಮೀಸಲಾತಿ, ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್, ಅಂದಿನ ಸಂವಿಧಾನದಲ್ಲಿನ ಇದಕ್ಕೆ ಮಾನ್ಯತೆ ಇರಲಿಲ್ಲ. ಆದರೆ 2019ರೊಳಗೆ ಸರ್ಕಾರ ಇದನ್ನು ನೀಡೈತಿ. ಬ್ಯಾಕ್ವರ್ಡ್ ಕ್ಲಾಸಸ್ ಎಂಬ ವರ್ಗೀಕರಣವನ್ನು ನಿಗದಿಪಡಿಸುವ ಅಧಿಕಾರ ಸರ್ಕಾರಕ್ಕಿದೆ. ಈಗಂತೂ ರಾಜ್ಯ ಸರ್ಕಾರಕ್ಕೂ ಕೂಡ ಇದೆ. ಯಾವ ಅಮೆಂಡ್ಮೆಂಟ್ ಅಂತ ನೀವು ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ಬರೀರಿ. ಕಮೆಂಟ್ ಬರೆಯೋದಿಲ್ಲ ಗೈಸ್ ನೀವು, ಯಾಕೆ ನನಗೆ ಅದೇ ಅರ್ಥ ಆಗೋದಿಲ್ಲ. ನೀವು ಒಂದು ಕ್ಲಾಸ್ನ ನೋಡಿದ ಮೇಲೆ ಇಷ್ಟ ಆದರೆ ಕಮೆಂಟ್ ಬರೀರಿ, ಡಿಫಿಕಲ್ಟ್ ಎನ್ಸಿದ್ರೆ ಕಮೆಂಟ್ನ ಬರೀರಿ. ನಿಮ್ಮ ಕಮೆಂಟ್ನ ನೋಡಿಬಿಟ್ಟು ಬಹಳಷ್ಟು ಜನ ವಿಡಿಯೋನ ನೋಡ್ತಿರ್ತಾರೆ. Why don't you comment? ನೀವು ಶೇರ್ ಅಂತೂ ಮಾಡೋಂಗಿಲ್ಲ ವಿಡಿಯೋ ಚಲೋ ಅನಿಸಿದ್ರು ಕೂಡ. At least express yourself guys. There is a freedom of speech and expression. Particularly ನಮ್ಮ ಯೂಟ್ಯೂಬ್ ಚಾನಲ್ ಒಳಗೆ there is a freedom of speech and expression. Why don't you express? If you are understanding, if you are liking one video, why don't you like it and why don't you express your opinion on that video? Because that will boost, that will motivate me to make another at least 1 lakh videos like this. ಇಂಥವು ಲಕ್ಷಾಂತರ ವಿಡಿಯೋ ಮಾಡಬೇಕು ಅಂತ ನನಗಿದೆ. ಈ ದೇಶದ ಕಾನೂನನ್ನು, ಈ ದೇಶದೊಳಗೆ ಆಗ್ತಾ ಇರುವಂಥ ಜಜ್ಮೆಂಟ್ಸ್ಗಳನ್ನ, ಬದಲಾವಣೆಗಳನ್ನು, ಅಭಿವೃದ್ಧಿಗಳನ್ನು ನಾನು ಅಬ್ಸರ್ವ್ ಮಾಡ್ತಿರ್ತೀನಿ. I want to make video for you people. ಆದರೆ I need support from your side also. Okay, next, ಈ ತೀರ್ಪಿನಿಂದ ಆದಂಥ ಇಂಪ್ಯಾಕ್ಟ್ ಏನು? Impact of this judgment. MandalCommission ಮೀಸಲಾತಿ ವ್ಯವಸ್ಥೆ ನ್ಯಾಯಾಂಗ ಮಾನ್ಯತೆ ದೊರೆಯಿತು. ಓಕೆ, 27% ಮೀಸಲಾತಿ ಸುಪ್ರೀಂ ಕೋರ್ಟ್ ಗ್ರೀನ್ ಸಿಗ್ನಲ್ ತೋರಿಸ್ತು. ಕ್ರಿಮಿ ಲೇಯರ್, ಕೆನೆಯ ಪದರ ತತ್ವವನ್ನು ಭಾರತದಲ್ಲಿ ಒಂದು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಲಾಯಿತು. And this is a very good policy made by Supreme Court. ನಂತರ ಸರ್ಕಾರವು ರಾಷ್ಟ್ರೀಯ ಹಿಂದುಳಿದ ಆಯೋಗ NCBCಯನ್ನು ಸಂವಿಧಾನಬದ್ಧಗೊಳಿಸಿ ಸ್ಥಾನಮಾನವನ್ನು ನೀಡಿದೆ. ಈ ತೀರ್ಪು ಸಾಮಾಜಿಕ ನ್ಯಾಯದ ತತ್ವವನ್ನು ಬಲಪಡಿಸಿತು ಮತ್ತು ಸಾಮಾಜಿಕ ಏಕತೆ, ಸಮಾನ ಅವಕಾಶಗಳ ಭರವಸೆಯನ್ನು ನೀಡಿತು. This is what socialistic pattern of society. ಸಮಾಜವಾದವನ್ನು ಮತ್ತೆ ಎತ್ತಿ ತೋರಿಸಿತು. 2019ರಲ್ಲಿ 103ನೇ ತಿದ್ದುಪಡಿ ಮಾಡುವುದರ ಮೂಲಕ EWS ಆರ್ಥಿಕ ಆಧಾರಿತ ಮೀಸಲಾತಿಯನ್ನು ಮತ್ತಷ್ಟು ನೀಡಿದ್ದು ಕೂಡ ಒಂದು ಸಾಧನೆಯೇ ಸರಿ. ನೆಕ್ಸ್ಟ್, ಸಮಾನತೆ, ಈಕ್ವಾಲಿಟಿ ಆರ್ಟಿಕಲ್ 14 ಅನ್ನು ಮತ್ತೆ ಪ್ರೂವ್ ಮಾಡ್ತು, ನಾವು ಸಮಾನತೆಯನ್ನು ನಮ್ಮ ದೇಶದೊಳಗೆ ಕಾಪಾಡ್ತೀವಿ ಅಂತ. ಸಮಾನ ಅವಕಾಶ, ಈಕ್ವಲ್ ಅಪಾರ್ಚುನಿಟಿ, ಪಬ್ಲಿಕ್ ಎಂಪ್ಲಾಯ್ಮೆಂಟ್ ಒಳಗೆ ಇವ್ರಿಗೂ ಕೂಡ ಸಮಾನ ಅವಕಾಶ ಸಿಕ್ಕಿತ್ತು. Article 16 of the Indian Constitution. ಸಾಮಾಜಿಕ ನ್ಯಾಯ, very first in the preamble itself it is mention the social justice. ಸಾಮಾಜಿಕ ನ್ಯಾಯವನ್ನು ಒದಗಿಸುವ ಉದ್ದೇಶದಿಂದ OBCಗೆ ಮೀಸಲಾತಿ ನೀಡಲಾಯಿತು. ಮೂಲಭೂತ ತತ್ವಗಳು ಮತ್ತು ನ್ಯಾಯಾಂಗ ವಿಮರ್ಶೆ, ಜುಡಿಷಿಯಲ್ ರಿವ್ಯೂ ಅಂದರೆ ಒಂದು ಒಂದು ಸುಪ್ರೀಂ ಕೋರ್ಟ್ನ ಒಂದು ತೀರ್ಪು ಯಾವ ಥರ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಬಹುದು, ಮೂಲಭೂತ ತತ್ವಗಳನ್ನು ಎತ್ತಿ ಹಿಡಿಬಹುದು. ಅದಕ್ಕೇನೆ judicial review should be the basic structure of the constitution. Already ಇದು ಬೇಸಿಕ್ ಸ್ಟ್ರಕ್ಚರ್ ಆಗಿದೆ ಗೈಸ್, ಯಾರೂ ಬದಲಾವಣೆ ಮಾಡೋಕ್ಕಾಗೋದಿಲ್ಲ. ಸಿಗ್ನಿಫಿಕೆನ್ಸ್ ಆಫ್ this case, ಏನು ಈ ಕೇಸಿನ ಸಿಗ್ನಿಫಿಕೆನ್ಸ್, ಮಹತ್ವ ಏನು ಅಂದರೆ, ಭಾರತೀಯ ಪ್ರಜಾಪ್ರಭುತ್ವದ ಸಾಮಾಜಿಕ ನ್ಯಾಯ ಮತ್ತು ಸಮಾನ ಅವಕಾಶ ಸಿದ್ಧಾಂತವನ್ನು ಮತ್ತೊಮ್ಮೆ ದೃಢಪಡಿಸಿತು. ಮಂಡಲೈಸೇಷನ್ ಆಫ್ ಇಂಡಿಯನ್ ಪಾಲಿಟಿಕ್ಸ್ ಅಂತಲೇ ಕರೀತಾರೆ. ದೇಶಾದ್ಯಂತ ಮಂಡಲ್ ಕಮಿಷನನ್ನು ಹೇಳಿ ಮೆನ್ಷನ್ ಮಾಡಿ ಅನೇಕ ರಾಜಕೀಯ ಪಕ್ಷಗಳು ಅಧಿಕಾರಕ್ಕೆ ಬಂದವು. ಈ ಪದ ತುಂಬ ಬಳಕೆಗೆ ಬಂತು. ಭಾರತದ ಸಾಮಾಜಿಕ ರಚನೆ, ರಾಜಕೀಯ, ಶಿಕ್ಷಣ ವ್ಯವಸ್ಥೆಯ ಮೇಲೂ ಕೂಡ ಪ್ರಭಾವ ಬೀರಿತು. ಓಕೆ, ಇನ್ ಶಾರ್ಟ್ ಆಗಿ ಒಂದೇ ಲೈನ್ ಒಳಗೆ ಹೇಳಬೇಕು ಅಂದರೆ, ಇವನು ಇಂದಿರಾ ಸಾಹನಿ ವರ್ಸಸ್ ಭಾರತ ಸರ್ಕಾರ 1992 ಪ್ರಕರಣದಲ್ಲಿ ನವೆಂಬರ್ 16, 1992 9 ನ್ಯಾಯಾಧೀಶರ ಪೀಠ ಮೀಸಲಾತಿ, ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಯನ್ನು ನೀಡಬೇಕು, ಕ್ರಿಮಿ ಲೇಯರ್ನ ಅಪ್ಲೈ ಮಾಡಬೇಕು, 50%ಕ್ಕಿಂತ ಹೆಚ್ಚಿಗೆ ಮೀಸಲಾತಿ ಹೋಗಬಾರ್ದು, SC ST OBC ಸೇರಿ 50% ಮೀರಬಾರ್ದು ಅನ್ನುವಂಥ ಕ್ಯಾಪನ್ನು ಹಾಕ್ತು ಮತ್ತು ಸಾಮಾಜಿಕ ನ್ಯಾಯವನ್ನು ಬಲಪಡಿಸಿದಂಥ ಮಂಡಲ್ ಆಯೋಗದ ವರದಿಯನ್ನು ಇದು ಒಪ್ಪಿಕೊಂಡಿತು ಮತ್ತು ಪ್ರಮೋಟ್ ಮಾಡ್ತು. That's it guys. Indira Sawhney case most important ಥಿಂಗ್ಸ್ಗಳನ್ನ ನಾನು ನಿಮಗೆ ಹೇಳಿದ್ದೀನಿ. Before going to MCQs, one small information I want to give you guys. PSI ಎಕ್ಸಾಮ್ಗೆ ಯಾರ್ಯಾರೆಲ್ಲ ಪ್ರಿಪೇರ್ ಮಾಡ್ತಿದ್ದೀರಿ ನೋಡಿ, ಪತ್ರಿಕೆ ಒಂದನ್ನು ನಾವು ಸಪ್ರೇಟಾಗಿ ಕ್ಲಾಸ್ನ ಮಾಡ್ತೀವಿ. SA, translation, precise writing ಮೂರು ಸೆಗ್ಮೆಂಟ್ ಇರೋದನ್ನು ಆನ್ಲೈನಲ್ಲಿ ಒಂದು ತಿಂಗಳ ಕೋರ್ಸ್ ಇದೆ. ಓಕೆ, ನಮ್ಮ ಆ್ಯಪ್ನಲ್ಲಿ. ಆಫ್ಲೈನಲ್ಲಿ ಪ್ರತಿ ತಿಂಗಳು ಕೂಡ ಬ್ಯಾಚ್ ಪ್ರಾರಂಭ ಆಗುತ್ತೆ. ನಮ್ಮ ಇವನ್ ನೆಕ್ಸ್ಟ್ ಬ್ಯಾಚ್ ಏನಿದೆ 17ನೇ ತಾರೀಕು. ಸೊ ಇದು ಆದಮೇಲೆ ನೆಕ್ಸ್ಟ್ ಬ್ಯಾಚ್ ಏನು ಬರುತ್ತೆ ಅದು ಧಾರವಾಡದ ಸಪ್ತಾಪುರ್ನಲ್ಲಿನೇ ಪ್ರಾರಂಭ ಆಗ್ತಾ ಇದೆ. ಸೊ ಯಾರ್ಯಾರೆಲ್ಲ ಸಪ್ತಾಪುರದಲ್ಲಿದ್ದೀರಿ ನೀವು ಬಂದು ಜಾಯ್ನ್ ಆಗ್ಬೋದು. ಆಲ್ರೆಡಿ ರಾಜ್ಯಾದ್ಯಂತ ಪ್ರಬಂಧ ಪುಸ್ತಕಗಳು ಸೇಲ್ ಆಗ್ತಿದ್ದಾವೆ. Sorry, third edition fully updated mind map ಮೂಲಕ ಪ್ರಬಂಧ ಪುಸ್ತಕಗಳು ನಿಮಗೆ ಲಭ್ಯ ಇದ್ದಾವೆ ಗೈಸ್. ಕನ್ನಡ ಆ್ಯಂಡ್ ಇಂಗ್ಲೀಷ್ ಎರಡೂ ಮಾಧ್ಯಮದೊಳಗೂ ಇದ್ದಾವೆ. ಒಳ ಮೀಸಲಾತಿ ಮತ್ತು ಸಮಾನತೆ, ಸಂವಿಧಾನದ ಆಶಯ 2025ರವರೆಗೂ ಏನೇನಿದಾವೆ ಎಲ್ಲ ವಿಷಯಗಳನ್ನ ಅಪ್ಡೇಟ್ ಮಾಡಿದೆ. 402, 545 PSI exam ಒಳಗೆ ಕೇಳಿರುವಂಥ ಒಂದು ಪ್ರಬಂಧ ಟಾಪಿಕ್ಗಳನ್ನ, 2025ರ IAS ಪರೀಕ್ಷೆಯಲ್ಲಿ ಕೇಳಿದಂಥ SA ಟಾಪಿಕ್ಗಳನ್ನು ಆ್ಯಂಡ್ ಈವನ್ KASನಲ್ಲಿ ಕೇಳಿರುವಂಥ ಟಾಪಿಕ್ಗಳನ್ನ ನಿಮಗೆ ಅಪ್ಡೇಟ್ ಇಲ್ಲಿ ಸಿಗುತ್ತೆ. ಅನೇಕ ವಿದ್ಯಾರ್ಥಿಗಳು ಉತ್ತಮ ರ್ಯಾಂಕ್ ಗಳಿಸಲಿಕ್ಕೆ ಸಾಧ್ಯ ಆಗಿದ್ದಾವೆ. ಈ ಎರಡು ಪುಸ್ತಕಗಳು ಪತ್ರಿಕೆ ಒಂದು ಪ್ರಬಂಧ ಕವರ್ ಆದರೆ ಇನ್ನೊಂದು ಭಾಷಾಂತರ ಮತ್ತು ಸಾರಾಂಶ ಬರವಣಿಗೆ ಕವರ್ ಆಗುತ್ತೆ. ಈ ಎರಡು ಪುಸ್ತಕಗಳು ನಿಮಗೆ ಪತ್ರಿಕೆ ಒಂದರಲ್ಲಿ ಹೆಚ್ಚು ಅಂಕ ಗಳಿಸಲಿಕ್ಕೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. This is guarantee from my side because everything covered in that practically. This is my phone number. ನಿಮಗೆ ಪುಸ್ತಕ ಬೇಕು ಅಂದಲ್ಲಿ ನೀವು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಗೈಸ್. ಮೆಸೇಜ್ ಕಳಿಸಿದರೆ ಸಾಕು, ನಿಮಗೆ ಮನೆ ಬಾಗಿಲಿಗೆ ಪೋಸ್ಟ್ ಮುಖಾಂತರ ನೀವು ಆರ್ಡರ್ ಮಾಡಿದರೆ ಪುಸ್ತಕ ನಿಮಗೆ ಕಳಿಸ್ಕೊಡ್ಲಾಗ್ತೈತಿ. ಆ್ಯಂಡ್ ಈ ಪುಸ್ತಕನ ಒಂದು ಸಾರ್ತಿ ನೀವೇ ನೋಡಿದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಸಜೆಸ್ಟ್ ಮಾಡುವಾಗಿದೆ. ಸೊ ಹಾಗೇ ನಾವು ಮಾಡಿದ್ದು, I am guarantee for this. And class join ಆಗೋರು ಯಾರ್ಯಾರಿದ್ರಿ, 17ನೇ ತಾರೀಕು ಧಾರವಾಡದ ಕಲ್ಯಾಣ ನಗರದೊಳಗೆ ಪ್ರಾರಂಭ ಆಗ್ತಾ ಇದೆ ಈ ಬ್ಯಾಚು. ನೆಕ್ಸ್ಟ್ ಬ್ಯಾಚ್ ಮಾತ್ರ ಧಾರವಾಡ ಸಪ್ತಾಪುರ್ನಲ್ಲಿನೇ ನಿಮಗೆ ಬ್ಯಾಚ್ ಪ್ರಾರಂಭ ಆಗುತ್ತೆ. ಅದರ ಒಂದು ಅಡ್ವರ್ಟೈಸ್ಮೆಂಟ್ಗಳನ್ನ ನಾನು ನಿಮ್ಗೆ ಆದಷ್ಟು ಬೇಗ ಶೇರ್ ಮಾಡ್ತೀನಿ. SA, translation, precise writing ಈ ಮೂರು ಸೆಗ್ಮೆಂಟ್ಗಳನ್ನು ನಾನು ಈ ಜಜ್ಮೆಂಟ್ ನಿಮಗೆ ಹೆಂಗೆ ಹೇಳ್ತಿದ್ದೀನಿ, ಈ ಒಂದು ಕರೆಂಟ್ ಅಫೇರ್ಸ್ ಯಾವ ಥರ ಹೇಳ್ತಿದ್ದೀನಿ, ಅದೇ ಥರನೇ SA, translation, precise ರೈಟಿಂಗ್ನು ಕೂಡ ಡೀಟೇಲ್ ಆಗಿಯೇ ನಿಮಗೆ ಹೇಳ್ಕೊಡ್ತದೆ, ನಿಮಗೆ ಪ್ರಾಕ್ಟೀಸ್ ಮಾಡಿಸ್ತದೆ. ಎಂಡ್ ಆಫ್ that batch ಆಗೋದ್ರೊಳಗಾಗೆ ನೀವು ಪತ್ರಿಕೆ ಒಂದರ ಮೇಲೆ ಕಂಪ್ಲೀಟಾಗಿ ಕಾನ್ಫಿಡೆಂಟ್ ಆಗಿರಬೇಕು. ಹಾಗೆ ಮಾಡುವ ಜವಾಬ್ದಾರಿ ನಮ್ಮದು. Okay, this is what. Okay, MCQs, ಈ ಒಂದು ಇಂದಿರಾ ಸಾಹನಿ ಕೇಸ್ ಬಗ್ಗೆ MCQsನ ನೋಡೋಣ. So first and foremost thing, creamy layer ಎಂಬ ತತ್ವವನ್ನು ಭಾರತೀಯ ಮೀಸಲಾತಿ ನೀತಿಯಲ್ಲಿ ಮೊದಲು ಬಾರಿಗೆ ಪರಿಚಯಿಸಿದ ತೀರ್ಪು ಯಾವುದು? ವೆರಿ ಇಂಪಾರ್ಟೆಂಟಾ, ಕೆನೆಯ ಪದರ. ಓಕೆ, ಕೆನೆಯ ಪದರ ಎಂಬ ಈ ಒಂದು ಕಾನ್ಸೆಪ್ಟನ್ನು ಪರಿಚಯ ಮಾಡಿದ್ದು ಯಾರು ಅಂತ. ಕೇಶವಾನಂದ ಭಾರತಿ ಮೂಲ ರಚನೆ ಪ್ರಕರಣ ಇದು 1973 ಮಾಡಿದ್ದೀನಿ ನಾನು. Minerva Mills 1980. Okay, so ಇದನ್ನು ಕೂಡ ಮಾಡಿದ್ದೀನಿ. So Minerva Mills case, Indra Sawhney 1992 ಈಗ ಮಾಡ್ತಾ ಇದ್ದೀನಿ. ಇದೇ ಕೇಸ್ನೊಳಗೇ ಈ ಒಂದು ಕ್ರಿಮಿ ಲೇಯರ್ ಅನ್ನ ಕೆನೆ ಪದರವನ್ನು ಇಂಟ್ರೊಡ್ಯೂಸ್ ಮಾಡಿದ್ದು. SR Bommai case 1994 ಇದನ್ನು ಮಾಡಿದ್ದೀನಿ, ಡೀಟೇಲ್ ಆಗಿ ಮಾಡಿದ್ದೀನಿ. ಆರ್ಟಿಕಲ್ 356 ಮಿಸ್ಯೂಸ್ ಬಗ್ಗೆ ಈ ಒಂದು ಜಜ್ಮೆಂಟ್ ಒಳಗೆ ಡೀಟೇಲ್ ಆಗಿ ಹೇಳಿದ್ದೀನಿ. Okay, please go and read it. ಭಾಳ ಜನ PDF ಕೇಳ್ತಿದ್ದೀರಾ. ಎಸ್, PDFನ ಹಾಕ್ತಿದ್ದೀನಿ, ಅದಕ್ಕೆ ವೇಟ್ ಮಾಡಿರಿ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರೇನಿದೆ ಅದೇ ಚಾನಲ್ ಮೇಲೇ ಟೆಲಿಗ್ರಾಮ್ ಚಾನಲ್ ಇದೆ. ಎಸ್, 16th of November ನಿಮಗೆ PDF ಅವತ್ತಿಂದು ಸಿಕ್ಕಿರುತ್ತೆ. ಇಂದಿರಾ ಸಾಹನಿ ಕೇಸ್ದು ನಮ್ಮ ಟೆಲಿಗ್ರಾಮ್ ಚಾನಲ್ ಒಳಗೆ ಸಿಕ್ಕಿರುತ್ತೆ ಗೈಸ್, ನಾನು ಹಾಕಿರ್ತೀನಿ. ಇಂದಿರಾ ಸಾಹನಿ ತೀರ್ಪು ಯಾವ ಸಂವಿಧಾನ ಕಲಂನ ವ್ಯಾಖ್ಯಾನದ ಮೇಲೆ ಆಧಾರವಾಗಿತ್ತು ಅಂತ ನಿಮಗೆ ಪ್ರಶ್ನೆ. ವೆರಿ ಸಿಂಪಲ್, ನಾನು ಆವಾಗಲೂ ಹೇಳಿದ್ದೀನಿ, Article 16 sub clause 4. Okay, B is the right answer. ಅದರ ಪ್ರಕಾರ ಸಾಮಾಜಿಕ ನ್ಯಾಯವನ್ನು ಒದಗಿಸೋದು ಜವಾಬ್ದಾರಿಯಾಗಿತ್ತು. ನೆಕ್ಸ್ಟ್, ಇಂದಿರಾ ಸಾಹನಿ ಪ್ರಕರಣ ತೀರ್ಪು ನೀಡಿದ ಸುಪ್ರೀಂ ಕೋರ್ಟ್ನ ಪೀಠದಲ್ಲಿ ಎಷ್ಟು ಜನ ನ್ಯಾಯಾಧೀಶರಿದ್ದರು? Again very simple question if you ask me. Already ಇದ್ರ ಬಗ್ಗೆ ಕಂಪ್ಲೀಟಾಗಿ ಹೇಳಿದ್ದೀನಿ, 9 ಜನ ನ್ಯಾಯಾಧೀಶರಿದ್ದರು. ನೀವೇನು ಮಾಡ್ರಿ ಅಂದ್ರೆ ಕ್ವಶನ್ ಬಂದ ತಕ್ಷಣವೇ ಪಾಸ್ ಮಾಡಿರಿ, ವಿಡಿಯೋ ಪಾಸ್ ಮಾಡಿರಿ. ಆ್ಯಂಡ್ ವಿಡಿಯೋ ಪಾಸ್ ಮಾಡಿ ನೀವೇನು ಮಾಡಿರಿ, ಆನ್ಸರ್ ಮಾಡಿರಿ, ಆಮೇಲೆ ಉತ್ತರ ನೋಡ್ರಿ. ಇಂದಿರಾ ಸಾಹನಿ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಮೀಸಲಾತಿಗೆ ಗರಿಷ್ಠ ಎಷ್ಟು ಶೇಕಡ ಮಿತಿಯನ್ನು ವಿಧಿಸಿತ್ತು ಅಂತ ನಿಮಗೆ ಪ್ರಶ್ನೆ. That is 50% ಮಿತಿಯನ್ನು ವಿಧಿಸ್ತು. ಈಗಲೂ ಕೂಡ ಫಾಲೋ ಮಾಡ್ತಿಲ್ಲ, ಇನ್ಕ್ಲೂಡಿಂಗ್ ಕರ್ನಾಟಕ 56% ಮಾಡಿದೆ. ಬಟ್ ಎಸ್, ಮೀಸಲಾತಿಗೆ ಸೀಲಿಂಗನ್ನು ಹಾಕಿದ್ದು ಇದೇ ಒಂದು ಪ್ರಕರಣದಲ್ಲಿ. ಆ್ಯಂಡ್ ಫಿಫ್ತ್ MCQಸ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇಂದಿರಾ ಸಾಹನಿ ತೀರ್ಪಿನ ಪ್ರಕಾರ ಬ್ಯಾಕ್ವರ್ಡ್ ಕ್ಲಾಸಸ್ ಎಂಬ ವರ್ಗವನ್ನು ನಿರ್ಧರಿಸುವಲ್ಲಿ ಯಾವ ಆಧಾರವನ್ನು ಮುಖ್ಯವಾಗಿ ಪರಿಗಣಿಸಬೇಕು ಎಂದು ನಿರ್ಧರಿಸಲಾಯಿತು? ಆರ್ಥಿಕ ಹಿಂದುಳಿತ ಮಾತ್ರ, ಜಾತಿ ಆಧಾರಿತ ಮತ್ತು ಶೈಕ್ಷಣಿಕ ಹಿಂದುಳಿದತ್ವ ಆ್ಯಂಡ್ ಧಾರ್ಮಿಕ ಪಾರದರ್ಶಕತೆ, ಪ್ರಾದೇಶಿಕ ಹಿನ್ನಡತೆ ಅಂತೂ ಅಲ್ವೇ ಅಲ್ಲ, ಆ್ಯಂಡ್ ಎಕನಾಮಿಕಲಿ ಬ್ಯಾಕ್ವರ್ಡ್ ಅಷ್ಟೇ ಅಲ್ಲ, ಈ ಜಾತಿ ಆಧಾರಿತ ಮತ್ತು ಶೈಕ್ಷಣಿಕ ಹಿಂದುಳಿದಿರುವಿಕೆಯನ್ನು ಕನ್ಸಿಡರ್ ಮಾಡಲಾಯಿತು. ಆ್ಯಂಡ್ ಅದು ಆದಮೇಲೆ ಈ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾಯಿತು ಗೈಸ್. ಸೊ ನಂತರ ಎಕನಾಮಿಕಲಿ ಬ್ಯಾಕ್ವರ್ಡ್ ಇದ್ದವ್ರಿಗೆ 103ನೇ ತಿದ್ದುಪಡಿ ಮಾಡುವುದರ ಮೂಲಕ EWS 2019 before election ಈ ಮೀಸಲಾತಿಯನ್ನು ನೀಡಲಾಯಿತು. It's very very important judgment guys. Indira Sawhney case ನೀವು ಮಾಡ್ರಿ ಮಾಡ್ರಿ ಅಂತ ಭಾಳದಿಂದ ಕೇಳ್ತಾ ಇದ್ರಿ. Yes, I have done it one by one ಆಗಿ ಎಲ್ಲ ಸುಪ್ರೀಂ ಕೋರ್ಟಿನ ಪ್ರತಿಯೊಂದು ಜಜ್ಮೆಂಟನ್ನು ಯಾವುದು ಬಿಡದೇನೆ ನಾನು ನಿಮಗೆ ಮಾಡಿಕೊಡ್ತೀನಿ. Don't worry about it. I am there for you guys. I am there for student purpose. Okay, don't worry. And I will make all the videos one by one and just enjoy it, remember it. ಎಕ್ಸಾಮ್ನಲ್ಲಿ ಹೋಗಿ ಬಂದಾಗ ಆನ್ಸರ್ ಮಾಡಿರಿ ಆ್ಯಂಡ್ ಅದು ಆದಮೇಲೆ ಬಂದು ಬರೀರಿ. Definitely that is the biggest motivation. ನಾನು ಮಾಡ್ತಾ ಇರುವಂಥ ವಿಡಿಯೋಗಳು ನಿಮಗೆ ಉಪಯೋಗ ಆಗ್ತವೆ ಅಂದರೆ ಇದಕ್ಕಿಂತನೂ ದೊಡ್ಡ ಖುಷಿ ನನಗೆ ಏನೂ ಇಲ್ಲ. ಸೊ ಬಟ್ ಡೆಫಿನೆಟ್ಲಿ ಬೇರೆಯವ್ರಿಗೂ ಕೂಡ ಇವುಗಳನ್ನು ಶೇರ್ ಮಾಡಿರಿ, ಅವ್ರಿಗೂ ಕೂಡ ಉಪಯೋಗ ಆಗಲಿ. ದೇಶದ ಕಾನೂನಿನ ಬಗ್ಗೆ, ದೇಶದೊಳಗೆ ಏನು ನಡೀತು, ಏನು ನಡೀತಾ ಇದೆ, ಮುಂದೆ ಏನು ಆಗ್ಬೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂಥ ವಿಡಿಯೋಗಳನ್ನ ನಾನು ಮಾಡ್ತಾ ಇರ್ತೀನಿ. ನ್ಯೂಸ್ ಪೇಪರ್ ಅನಾಲಿಸಿಸ್ ವಿಡಿಯೋಗಳನ್ನ ಯಾರು ನೋಡ್ತಾ ಇಲ್ಲ, please watch it guys, because ಏನು ನಡೀತಾ ಇದೆ ನೀವು ಬಹಳಷ್ಟು ಜನ ಕಮೆಂಟ್ ಮಾಡಿದಿರಿ.
ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀರಾ, ಚೆನ್ನಾಗಿ ಹೇಳಿದ್ದೀರಾ, ತಿಳಿಯುವಂಗೆ ಹೇಳಿದ್ದೀರಾ ಅಂತ ನೀವೇನು ಹೇಳಿದಿರೋ that credit definitely ನನಗೆ ಸಲ್ಲಬೇಕಾಗಿದ್ದಲ್ಲ. ಎದಕ್ಕಂದರೆ ನ್ಯೂಸ್ ಪೇಪರ್ಸ್ ಪ್ರತಿದಿನ ನಾನು ನ್ಯೂಸ್ ಪೇಪರ್ನ ಡೀಟೇಲಾಗಿ ಓದೋದ್ರಿಂದ ಆ್ಯಂಡ್ ಮತ್ತು ಮಜಾ ಮಾಡ್ಕೋತ ಎಂಜಾಯ್ ಮಾಡ್ಕೋತ ಓದೋದ್ರಿಂದ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ನ್ಯೂ ಅಪ್ಡೇಟ್ಸ್ ಆಗಿರ್ಬೋದು, ಇವುಗಳನ್ನ ಓದೋದು ನನಗೆ ಹ್ಯಾಬಿಟ್ ಇದೆ. And I really enjoyed that. And ಅದನ್ನೇ ನಾನು ನಿಮಗೆ ಮಜಾ ಮಾಡ್ಕೋತಾ ಫುಲ್ ನಿಮಗೂ ಅರ್ಥ ಆಗುವ ಹಾಗೆ ಹೇಳಲಿಕ್ಕೆ ಇದೇ ಕಾರಣ ಆಗಿದೆ ಗೈಸ್. ಆ್ಯಂಡ್ ಅದೇ ರೀತಿಯಲ್ಲಿ ನೀವು ಕರೆಂಟ್ ಅಫೇರ್ಸ್ನ ಓದ್ರಿ ಅಂತ ನನ್ನ ವಿಶ್ ಇದೆ. Thank you so much for watching the video. Next ಕೇಸ್ನೊಂದಿಗೆ ಮತ್ತೆ ಭೇಟಿಯಾಗೋಣ. Bye, take care.